ಹಾಯ್ ಮತ್ತೆರೆಗ್ಲಾ ಹಾಯ್ ಪನೊಂದು ಏನಿದೆ ವಿಡಿಯೋನೆಲ್ಲ ಸ್ಟಾರ್ಟ್ ಮಲ್ತೊಂದುಲ್ಲೆ. ಅಂಚನೆ ನಿಕುಲು ಎನ್ನ ಚಾನಲ್ ಫಸ್ಟ್ ಟೈಮ್ ತುಪಿನಿಂದಾಂಡ ಸಬ್ಸ್ಕ್ರೈಬ್ ಮಲ್ಜಿಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಅಂಚ ಒಂಜಿ ಲೈಕ್ಲ ಮಲ್ಪಲೆ, ಕಾಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ, ವಿಡಿಯೋ ಕಂಟಿನ್ಯೂ ತೂದು ಸಪೋರ್ಟ್ಲ ಮಲ್ಪಲೆ. ಇನಿ ನಮ್ಮ ಮಲ್ಪುನ ಒಂಜಿ ರೆಸಿಪಿ ಪಂಡ ಬಾಯಿಗ್ ರುಚಿ ಆಯಿನಂಚಿತ್ತಿನ ಬಂಗುಡೆದ pulimunchi ಮಲ್ತೊಂದುಲ್ಲೆ. bungude ಪಂಡ ನಿಕುಲು ಎನ್ನೊರ್ಚಿ bungude ಇತ್ತಿತ್ತು ಮಲ್ಲ ಉಂಡದಾನೆಂದು ಕಿನ್ಯ bungude, ನುರುವಾಯಿ bungude ಪನ್ಪೆರ್ ಐಕ್. ಅಂಚಿನ ಬಂಗುಡೆದ ಯಾನಿನಿ pulimunchi ಮಲ್ತೊಂದುಲ್ಲೆ. pulimunchi ಪಂಡ ಒಂಚೂರು ಬಾಯಿಗ್ ಕೊಡಕ್ಕೆನೆ ಇಪ್ಪುಂಡು, ಬೊಕ ಒಂಚೂರು ಜೀವಗ್ ಹೀಟ್ ಆಪುಂಡು. ಜೀವಗ್ ಹೀಟ್ ಆವಂದಿಲಕ್ಕ ಬಾಯಿಗ್ ಕೊಡಕ್ಕೆನೆ ಆಪಿಲಕ್ಕ ಯಾನಿನಿ ರೆಸಿಪಿ ನಿಕಲ್ನೊಟ್ಟು ಶೇರ್ ಮಲ್ಪೆ. ವಿಡಿಯೋನು ಕಂಟಿನ್ಯೂ ತೂದು ಸಪೋರ್ಟ್ ಮಲ್ಪಲೆ, ಅಂಚಿನ ಆಯ್ನತ್ ವಿಡಿಯೋನು ಶೇರ್ಲ ಮಲ್ಪಲೆ ಪಂದ್ ಇನ್ನಿತ ವಿಡಿಯೋ ನಾನು ಸ್ಟಾರ್ಟ್ ಮಲ್ತೊಂದುಲ್ಲೆ. ಕಿನ್ನಿ ಕಿನ್ಯ bungude ಒಂದು ಒಂದು ನೆತ್ತ ಮಂಡೆದ ಸೈಡ್ ಪೂರ ದೀಯರ ಆಪಿನಾತ್ ಮಲ್ಲ bungude ಅತ್ತು. ಚಿತ ಒಂಜಿ ಪೀಸ್ ಮಲ್ಪುನಾನೆ bungude ಒಂದು ಕಿನ್ಯ ಉಂಡು. ಉಂದೆನ್ ಇತ್ತೆ ಫಸ್ಟ್ ಕ್ಲೀನ್ ಮಲ್ತೊನ್ಗ. ಸುಮಾರು bungude ಉಂಡು. ಈತ್ ಪೂರೆತನ್ pulimunchi ಮಲ್ಪುಜಿ, ಈತೆತ pulimunchi ಮಲ್ಪೆ ಪಂದ್ ತೋಜಾವೆ. ಫಸ್ಟ್ ಲಾಯ್ಕ್ ಮಲ್ತ್ ಕ್ಲೀನ್ ಮಲ್ತುದು ಉಂದೆನ್ ಕನ್ಪೆನ್. ಫಸ್ಟ್ bungude ಕ್ಲೀನ್ ಮಲ್ತಾಯಿನೆಡ್ ಬೊಕ್ಕ ಒಂಜಿ ಒರ್ಂಬ bungude ದಾತ್ ಗೆತೊಂದೆ pulimunchiಗ್ ಪಂದ್. ಬೊಕ್ಕದ ಒಂತೆ ಸಪ್ರೇಟ್ ಅಂಚನೆ ದೀಯೆ. ದಾಯೆಗ್ ಪಂಡ ಮಸ್ತ್ ಒರಾನೆ ಮಲ್ತುಂಡ ಎಂಕ್ಲೆ ಮೂಜಿ ಜನಕ್ ಹೆಚ್ಚಲ ಆಪುಂಡು. ಅದು ಈತೆ ಇಯಾವು ಪಂದ್ ಈತ್ ಮೀನುನ್ ಕ್ಲೀನ್ ಮಲ್ದಿನಿ. ಇತ್ತೆ ಒಂಜಿ ಬಾಣಲೆ ದೀತೆ, ಆ ಬಾಣಲೆಗ್ ಒಂತೆ ಎಣ್ಣೆ ಪಾಡೊಂದುಲ್ಲೆ. ಏಪಲ pulimunchi ಮಲ್ಪೊತುಲೆ ಖಾರ ಬೊಕ್ಕ ಪುಳಿ ರಡ್ಡ್ ಮುಂಚಿಲ ಪುಳಿಲ ಬೂರ್ಂಡ ನಮಕ್ ಒಂಚೂರು ಹೀಟ್ ಆಪುಂಡು. ಐಕ್ ಯಾನ್ ಒಂಜಿ ನೀರುಳ್ಳಿನ ಒಂಚೂರು ತಾರೆದೆಣ್ಣೆಡ್ ಫ್ರೈ ಮಲ್ಪೆ. ಐಕ್ ಒಂಜಿ ಐನಾಜಿ ಎಸಳು ಬೆಳ್ಳುಳ್ಳಿ ಪಾಡ್ದು ಒಂಚೂರು ನಮ್ಮ ತಾರಾಯಿದಲ್ಲ ನೆಕ್ ಪಾಡುಜತೆ ಅಂಚಾತ್ ಉಂದು ಪಾಡ್ದು ಎಣ್ಣೆಡ್ ಫ್ರೈ ಮಲ್ತುದು ನಮ್ಮ ಗ್ರೈಂಡ್ ಮಲ್ಪನ ಪಾಡಿಯಡ ಒಂತೆ ಹೀಟ್ ಕಮ್ಮಿ ಆಪುಂಡು, ಟೇಸ್ಟ್ ಅಂಚನೆ ಇಪ್ಪುಂಡು, ಲಾಯ್ಕ್ ಆಪುಂಡು. ಅಂಡ ಒಂಚೂರು ಹೀಟ್ ಕಮ್ಮಿ ಆಪುಂಡು. ಇತ್ತೆ ಫ್ರೈ ಆವೊಂದು ಬೈದುಂಡು. ಉಂದೆನ್ ಒಂಜಿ ಬಟ್ಟಲ್ಗ್ ಪಾಡುವೆನ್. ಅಂಚನೆ ಅವ್ವೇ ಕಡೈಗ್ ಒಂತೆ ಮೆತ್ತೆ ಪಾಡೊಂಡೆ. ಮೆತ್ತೆ ಚೂರು ಪೊತ್ತುದು ಕಾಯೊಂದು ಬನ್ನಗ ಉಂಡತೆ ನೆಕ್ಕ್ ಒಂಚೂರು ಜೀರಿಗೆ ಪಾಡುವೆ. ಒಂಜಿ ಸ್ಪೂನ್ ದಾತ್ ಜೀರಿಗೆ, ಒಂಜಿ ಕಾಲು ಸ್ಪೂನ್ ದಾತ್ ಮೆತ್ತೆ, ಅಡ್ ಬೊಕ್ಕ ಒಂಜಿ ಅರ್ಧ ಸ್ಪೂನ್ ದಾತ್ ಓಮ. ಬಂಗುಡೆಗ್ ಓಮ ತಪ್ಪರಿಗೆ ಬಲ್ಲಿ, ಓಲೆ ಮೀನ್ದ ಕೈಪು ಎಂಕುಲು ಓಮ ಪಾಡುವನೆ, ಆಂಡ ಬಂಗುಡೆಗಂತೂ ಒಂಚೂರು ಜಾಸ್ತಿ ಪಾಡೊಡಾಪುಂಡು. ಒಂಜಿ ರಡ್ಡ್ ಸ್ಪೂನ್ ದಾತ್ ಕೊತ್ತಂಬರಿ.
ಉಂದೆಕ್ ಒಯ್ಕ್ಲನ್ ಎಣ್ಣೆ ಪಾಡ್ದಿಜಿ, ಡ್ರೈ ಆದೇ ಪೊತ್ತೊಂದುಲ್ಲೆ. ಬೊಕ್ಕ ಒಂತೆ ಎಡ್ಡೆ ಮುಂಚಿ, ಅವು ಖಾರ ಎಂಚ ತಿನ್ಪರ ಐತ ಮಿತ್ತ್ ಪಾಡ್ಲೆ. ಖಾರ ಜಾಸ್ತಿ ತಿನ್ಪಿನಗ ಒಂಚೂರು ಜಾಸ್ತಿ ಪಾಡೊನೊಲಿ, ಕಮ್ಮಿ ಖಾರ ತಿನ್ಪಿನಕುಲು ಒಂತೆ ಕಮ್ಮಿ ಪಾಡೊನ್ಲೆ. ಅವೆನ್ ಬಟ್ಟಲ್ಗ್ ಗೆತ್ತುದು ಇತ್ತೆ ಮುಂಚಿ ಪೊತ್ತುದು ಗೆತೊನುವೆ. ಬ್ಯಾಡಗಿ ಮುಂಚಿ ಗೆತೊಂದೆ. ಎಂಕ್ ಸುಮಾರು ಜನ ಪಂತೆರ್ ನೆತ್ತ ಕಲ್ಲರ್ ಎಡ್ಡೆ ಬರ್ಪುಂಡು, ಕಲ್ಲರ್ಲ ಉಂಡು ಉಂದು ಖಾರಲ ಒಂತೆ ಉಂಡು. ಅಂಚಿನ ಬ್ಯಾಡಗಿ ಮುಂಚಿನ್ ಪೊತ್ತುದು ಗೆತೊನ್ನೆ ಯಾನ್. ಇತ್ತೆ ಪೂರ ಮಸಾಲ ಪಾಡ್ದ್ ದೀತೆ ಬಟ್ಟಲ್ಗ್. ನೆಕ್ಕ್ ಒಂಚೂರು ಮಂಜೊಲ್ಲ ಬೊಕ ಪುಳಿ, ಪುಳಿ ಮುಂಚಿಗ್ ಪುಳಿಲ ಬೋಡತ್ತೆ, ಅಂಚ ಪುಳಿ ಪಾಡ್ದ್ ಇತ್ತೆ ಉಂದೆನ್ ಗ್ರೈಂಡ್ ಮಲ್ಪರೆ ಮಿಕ್ಸಿ ಜಾರ್ ಪಾಡುವೆ. ಮಿಕ್ಸಿ ಜಾರ್ ಪಾಡ್ದ್ ಗೆತೊಂದೆ, ಸಣ್ಣ ಮಲ್ತುದು ಗ್ರೈಂಡ್ ಮಲ್ತ್ ಗೆತೊಂಗ. ಅಲ್ಲ ಒಂಜಿ ಪೇಸ್ಟ್ ದ ಲೆಕ್ಕ ರೆಡಿ ಆತುಂಡು, ಏತ್ ಶೋಕ್ ಕಲ್ಲರ್ಲ ಬೈದುಂಡು ತೂಲೆ. ಇತ್ತೆ ಒಂಜಿ ಗ್ಯಾಸ್ಗ್ ಬಿಸಲೆ ದೀದ್ ಐಕ್ ಒಂತೆ ಎಣ್ಣೆ ಪಾಡೊಂದುಲ್ಲೆ ಯಾನ್. ಒಂಜಿ ರಡ್ಡ್ ಸ್ಪೂನ್ ದಾತ್ ತಾರೆದೆಣ್ಣೆ ಪಾಡುವೆ. ಎಣ್ಣೆ ಬೆಚ್ಚಾಯಿನೆಕ್ ಒಗ್ಗರಣೆಗ್ ಸಾಸೆಮಿ, ಸಾಸೆಮಿ ಪುಡಾಯಿನೆಡ್ದ್ ಬೊಕ್ಕ ನೆಕ್ಕ್ ಕಟ್ ಮಲ್ತೀತೆ ಯಾನ್, ಸಣ್ಣ ಮಲ್ತ್ ಕಟ್ ಮಲ್ತೀತೆ ನೀರುಳ್ಳಿನ್ ಅವೆನ್ ಪಾಡೊಂದುಲ್ಲೆ. ಎನ್ ಅವೇ ಪಂಡತೆ ನೀರುಳ್ಳಿ ಒಂಚೂರು ಜಾಸ್ತಿ ಯೂಸ್ ಮಲ್ಪು, ದಾಯೆಗ್ ಪಂಡ ಪುಳಿ ಖಾರ ಇಪ್ಪನಗ ನೀರುಳ್ಳಿಲ ಬೂರ್ಂಡ ಆತೊಂಜಿ ಹೀಟ್ ಆಪುಜಿ ನಮನ ಬಾಡಿಗ್. ಅಂಚಾದ್ ಇಂಚ ವರ ಪುಳಿ ಮುಂಚಿದ ರೆಸಿಪಿ ಮಲ್ಪುಲೆ. ಇತ್ತೆ ಟೊಮೆಟೊ ಪಾಡುವೆ ಕಟ್ ಮಲ್ತಿತ್ತಿನ ಟೊಮೆಟೊಲ ಸಣ್ಣ ಕಟ್ ಮಲ್ತಿತ್ತೆ. ಮಲ್ಲ ಸೈಜ್ ಅಂಡ ಒಂಜೆ ಟೊಮೆಟೊ ಇಯ್ಯವು, ಕಿನ್ಯ ಸೈಜ್ ಅಂಡ ರಡ್ಡ್ ಟೊಮೆಟೊ ಪಾಡೊನ್ಲೆ. ದಾಯೆಗ್ ಪಂಡ ಪುಳಿಲ ಪಾಡ್ದೆ, ಜಾಸ್ತಿ ಪುಳಿ ಅಂಡಲ ಎಡ್ಡೆ ಆಪುಜಿ. ನೀರುಳ್ಳಿ ಬೊಕ್ಕ ಟೊಮೆಟೊ ಸರಿ ಬಾಡೊಂದು ಬನ್ನಗ ಶುಂಠಿ ಇತ್ತುಂಡ ಶುಂಠಿನೆ ಕಟ್ ಮಲ್ತ್ ಪಾಡ್ಲೆ. ಎಂಡ ಶುಂಠಿ ಇತ್ತಿಜಿ ಫ್ರೆಶ್ ಆದ್ ಕಂತಿತ್ತಿನ, ಐಕ್ ಶುಂಠಿದ ಪೊಡಿ ಪಾಡ್ನಿ. ಉಂದು ನಿಕ್ಲ ಉಂದೆನೆ ಪಾಡೊಡು ಪಂದಿಜ್ಜಿ, ಶುಂಠಿ ಕಟ್ ಮಲ್ತ್ಲ ಪಾಡೊಲಿ. ಇಜ್ಜಿಂಡ ಶುಂಠಿ ಬೆಳ್ಳುಳ್ಳಿದ ಪೇಸ್ಟ್ಲ ಪಾಡೊಲಿ. ನೀರುಳ್ಳಿದೊಟ್ಟುಗೆ ಯಾನ್ ಬೆಳ್ಳುಳ್ಳಿನ ಫ್ರೈ ಮಲ್ತಿತ್ತೆ, ಅಂಚ ಮಲ್ತ್ ಜರಂದಾಂಡ ಶುಂಠಿ ಬೆಳ್ಳುಳ್ಳಿದ ಪೇಸ್ಟ್ಲ ಪಾಡೊಲಿ. ಯಾನ್ ಶುಂಠಿದ ಪೊಡಿ ಇತ್ತುಂಡ ಅಂಚ ಅವೆನ್ ಪಾಡೊಂಡೆ. ಇತ್ತೆ ತೂಲೆ ಉಂದು ಕಡೆತೀತತೆ ಅರೆಪುನು ಅವೆನ್ ಪಾಡುವೆ ನೆಕ್ಕ್. ನೆಕ್ಕ್ ನಮ ತಾರಾಯಿದಲ ಪಾಡ್ದಿಜ ಅಂಡ ಸುಮಾರು ಅರೆಪಾತ್ ನೀರುಳ್ಳಿ ಪೂರ ಫ್ರೈ ಮಲ್ತ್ ಪಾಡ್ದು ಇತ್ತೊಂದು ಅರೆಪುನ್ ಸರಿ ವರ ಒಗ್ಗರಣೆ ಕೊರ್ತೈತಿ ನೀರುಳ್ಳಿ ಬೊಕ್ಕ ಟೊಮೆಟೊದೊಟ್ಟುಗು. ಐಟ್ ಒಂಜಿ ರಡ್ಡ್ ನಿಮಿಷ ಸರಿ ಉಂದೆನ್ ಮಿಕ್ಸ್ ಮಲ್ತೊನ್ವೆ ಎಣ್ಣೆದೊಟ್ಟುಗು, ಚೂರು ಫ್ರೈ ಆಡ್.
ಇತ್ತೆ ನೆಕ್ಕ್ ಏತ್ ಬೋಡು ಅದಕ್ಕು ಆತ್ ನೀರು ಪಾಡೊನ್ವೆ. ಉಂದು ಮಸ್ತ್ ತೆಳು ಮಲ್ಪರೆ ಬಲ್ಲಿ, pulimunchi ಒಂತೆ ದಪ್ಪ ದಪ್ಪನೆ ಇಪ್ಪೊಡಾಪುಂಡು, ಮಸ್ತ್ ತೆಳು ಆಂಡ ಎಡ್ಡೆ ಆಪುಜಿ. ಇತ್ತೆ ವಾ ಹದೊಕ್ ಮಲ್ದೆ ತೂಲೆ, ಉಂದು ಸರಿ ಕೊದ್ದಿದುಜಿ, ಕೊದ್ದಿದು ಉಂದು ಚಪ್ಪೆ ಆವನಗ ಒಂತೆ ದಪ್ಪ ಜಾಸ್ತಿ ಆಪುಂಡು. ಪಂಡ ನೀರುಳ್ಳಿ ಪಾಡ್ದು ಗ್ರೈಂಡ್ ಮಲ್ದಿನ ಹದೋಟು ಕುದಿ ಬರೊಂದುಂಡು ಆತೆ. ಇತ್ತೆ ರುಚಿಕ್ ಬೋಡಾಯಿನಾತ್ ಉಪ್ಪು ಪಾಡೊಂದುಲ್ಲೆ ಯಾನ್. ಇತ್ತೆ ಸರಿ ಕುದಿ ಬರೊಂದುಂಡು. ಒಂಜೊಂಜಿ ಆದ್ bungude ನೆಕ್ಕ್ ಪಾಡ್ವೆ ಯಾನ್. ಮಲ್ಲ bungude ಇತ್ತುಂಡ ಕಟ್ ಮಲ್ತ್ ಪಾಡೊಡಾಪುಂಡು. ಉಂದು ಕಿನ್ಯ ಕಿನ್ಯ bungude ಅಂಚಾದ್ ಯಾನ್ ಇಂಚ ಡೈರೆಕ್ಟ್ ಪಾಡುವೆ, ಕಟ್ ಮಲ್ತ್ ಪಾಡೊಂದು ಇಜ್ಜಿ. ಮಸಾಲ ಒಯ್ತೊನುಂಡು ಉಂದು. ಇತ್ತೆ ಉಂದು ಪೂರ ಮೀನ್ ಪಾಡ್ದಾಯಿ ಬೊಕ್ಕ ಒಂಚೂರು ತಿರ್ಗದ್ ದೀಪೆ ಯಾನ್. ಅಂಚನೆ ರಡ್ಡ್ ಮೂಜಿ ಸರ್ತಿ ಸ್ಲೋ ಫ್ಲೇಮ್ ಗ್ಯಾಸ್ ದೀದ್, ಫ್ಲೇಮ್ ಸ್ಲೋ ದೀದ್ ಉಂದೆನ್ ಕೊದ್ಪಾವೊಡಾಪುಂಡು. ಮೀನು ಒಂತೆ ಬೇಯರೆ ಪೊರ್ತು ತಾಗುಂಡು. ಫಾಸ್ಟ್ ದೀದ್ ನಮ ಬಂದ್ ಮಲ್ಪುನ ಬೊಡ್ಚಿ. ಅಂಚನೆ ಲಾಸ್ಟ್ಗ್ ಕೊದ್ಯೊಂದು ಬನ್ನಗ ಕಾಯಿ ಮುಂಚಿ ಪಾಡೊಂದುಲ್ಲೆ ಯಾನ್. ಉಂದು ಕಾಯಿ ಮುಂಚಿದ ಕಮ್ಮೆನೆ, ಉಂದು ಕಾಯಿ ಮುಂಚಿ ಆತ್ ಖಾರ ಇಜ್ಜಿ, ನೆತ್ತ ಕಮ್ಮೆನೆ ಬಾರಿ ಶೋಕ್ ಬರ್ಪುಂಡು ರಸೊಟು. ಅಂಚಾದ್ pulimunchi ಪೂರ ಕೊದ್ದಿದ್ ರೆಡಿ ಆವೊಂದು ಬನ್ನಗ ಯಾನ್ ಕಾಯಿ ಮುಂಚಿ ಪಾಡೊನ್ನಿ ನೆಕ್ಕ್. ಇತ್ತೆ ಯಾನ್ ಕೊದ್ದಿದಾತುಂಡು ಗ್ಯಾಸ್ ಆಫ್ ಮಲ್ಪುವೆ. ಗ್ಯಾಸ್ ಆಫ್ ಮಲ್ತೆ. ನೆಕ್ಕ್ ಬಾಯಿ ಮುಚ್ಚಿದ್ ಒಂತೆ ಪೊರ್ತು ದೀಕ ನಮ. ಮೀನ್ದ ಕೈಪು ಏಪಲ ಮಲ್ತುದು ಅದಗದಗನೆ ತಿನ್ರೆಗ್ ಎಡ್ಡೆ ಆಪುಜಿ. ಚೂರು bungude ತೂಲೆ ಇತ್ತೆ ಮಸಾಲ ಒಯ್ತೊಂದುಂಡು, ಚಪ್ಪೆ ಆತುಂಡು. ಐಟೆಡ್ ಬೊಕ್ಕ ಎಂಚ ತೋಜುಂಡು ತೂಲೆ. ಐಡ್ ಬೊಕ್ಕ pulimunchi ಒಯ್ತೊನ್ನೆ ಬಂಗುಡೆದ ರುಚಿ ಬಾರಿ ಶೋಕು ಇಪ್ಪುಂಡು. ಅಂಚಾದ್ ಯಾನ್ ಒಂತೆ ಚಪ್ಪೆ ಬೊಕ್ಕ ನಿಕ್ಲೆಗ್ ಉಂದೆನ್ ಒಂಜಿ ತಟ್ಟೆಗ್ ಪಾಡ್ದ್ ತೋಜಾವೊಂದುಲ್ಲೆ ಎಂಚಾತುಂಡು ಎನ್ನ ಪುಳಿ ಮುಂಚಿದ ಕೈ ಕೈಪು. ಬೊಕ್ಕ ನಿಕ್ಲೆಗ್ಲ ಇಷ್ಟ ಆಂಡ ಒಂಜಿ ಲೈಕ್ ಮಲ್ಪರೆ ಮದಪೊಡ್ಚಿ ಪಂದ್ ಪನೊಂದುಲ್ಲೆ ಯಾನ್.
ನಿಕುಲು bungude ಪುಳಿ ಮುಂಚಿದ ರೆಸಿಪಿ ತೂಯರತೆ, ನಿಕ್ಲೆಗ್ ಇಷ್ಟ ಆದಿಪ್ಪುಂದೆನ್ವೆ. ಇಷ್ಟ ಆಂಡ ಒಂಜಿ ಲೈಕ್ಲ ಮಲ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರಂದಂಡ ಸಬ್ಸ್ಕ್ರೈಬ್ ಸಪೋರ್ಟ್ಲ ಮಲ್ಪುಲೆ ಪಂದ್ ಇನಿತ ವಿಡಿಯೋ ನಿಡೆಗ್ ಎಂಡ್ ಮಲ್ತೊಂದುಲ್ಲೆ. ಅಂಚ ಇನಿ ಎನ್ನೊಟ್ಟುಗು ರಿದ್ವಿ ಉಲ್ಲೆರ್ ತೂಲೆ, ರಿದ್ವಿಲ ಯಾನ್ಲ ಒಟ್ಟಾದ್ ಇನಿತ ಬಂಗುಡೆದ ಪುಳಿ ಮುಂಚಿದ ಕೈಪು ಮಲ್ತ ಅತ್ತೆ ಅಮ್ಮ. ಹಾಂ, ಅಂಚ ಇಷ್ಟ ಆಂಡ ಒಂಜಿ ಕುಡೊರ ಪನೊಂದುಲ್ಲೆ, ಲೈಕ್ಲ ಮಲ್ಪುಲೆ, ಅಂಚನೆ ಸಪೋರ್ಟ್ ಮಲ್ಪುಲೆ ಪಂದ್ ಆಯ್ನಾತ್ ವಿಡಿಯೋ ಶೇರ್ ಮಲ್ಪುಲೆ ಪಂದ್ ಇನಿತ ವಿಡಿಯೋ ನೀಡಿಗೆ ಎಂಡ್ ಮಲ್ತೊಂದುಲ್ಲ. Okay, bye.